chuchutv
ಕತೆ ಕೇಳುವ ಹೊತ್ತು.
ಒಂದಾನೊಂದು ಕಾಲದಲ್ಲಿ ಒಬ್ಬಳು ಸುಂದರವಾದ ಯುವರಾಣಿ ಇದ್ಲು. ಅವಳಿಗೆ ತನ್ನ ಸೌಂದರ್ಯದ ಮೇಲೆ ಹೆಮ್ಮೆ ಇತ್ತು. ತನ್ನ ಸುತ್ತಲಿರೋದೆಲ್ಲನೂ ಸುಂದರವಾಗಿರ್ಬೇಕಂತ ಅವಳು ಬಯಸ್ತಾ ಇದ್ಲು.
ಓ, ನನ್ನ ಹೂದೋಟದಲ್ಲಿ ಸುಂದರವಾದ ಹಕ್ಕಿಗಳು ಮಾತ್ರ ಇರ್ಬೇಕು. ಆ ಕಾಗೆಗಳೆಲ್ಲ ಇಲ್ಲಿಂದ ದೂರ ಹೊರಟು ಹೋಗ್ಬೇಕು. ಕಾಗೆಗಳು ನೋಡೋದಕ್ಕೆ ಚೆನ್ನಾಗಿರೋದಿಲ್ಲ.
ಒಂದಿನ ಬೆಳಗ್ಗೆ ಯುವರಾಣಿಯ ತಂದೆ ಒಂದು ಸುಂದರವಾದ ಚಿನ್ನದ ಚೆಂಡನ್ನ ಅವಳಿಗೆ ಕೊಟ್ರು.
ಈ ಚೆಂಡು ನಿನಗಾಗಿ ತಂದಿದ್ದು ಯುವರಾಣಿ. ಸುಂದರವಾದ ವಸ್ತುಗಳಂದ್ರೆ ನಿನಗಿಷ್ಟ ಅಲ್ವಾ? ಆದರೆ ಬೇರೆ ವಸ್ತುಗಳಲ್ಲಿರುವ ಸೌಂದರ್ಯವನ್ನ ಕಾಣೋದನ್ನ ಯಾವತ್ತೂ ಮರಿಬೇಡ.
Thank you ಅಪ್ಪ.
ಪ್ರತಿದಿನ ಬೆಳಗ್ಗೆ ಅವಳ ಅರಮನೆ ಹಿಂದಿದ್ದ ಸುಂದರವಾದ ಹೂದೋಟದಲ್ಲಿ ತಿರ್ಗಾಡೋದು ಅಂದ್ರೆ ಯುವರಾಣಿಗೆ ತುಂಬಾ ಇಷ್ಟ. ಈ ದಿನ ಅವಳು ಚಿನ್ನದ ಚೆಂಡನ್ನ ತೆಗೆದುಕೊಂಡು ಹೋಗಿದ್ಲು. ಆ ಚಿನ್ನದ ಚೆಂಡನ್ನ ಆದಷ್ಟು ಮೇಲಕ್ಕೆಸ್ದು ಅದು ನೆಲಕ್ ಬೀಳೋ ಮುಂಚೆನೆ ಹಿಡಿಯೋ ಆಟನ ಆಡ್ತಾ ಇದ್ಲು.
<laughs>
ಆದ್ರೆ ಒಂದ್ಸಲ ಎಸೆಯುವಾಗ ಆಕೆ ಎಚ್ಚರ ತಪ್ಪಿದ್ಲು.
ಅಯ್ಯೋ,
ಚಿನ್ನದ ಚೆಂಡು ಯುವರಾಣಿಯ ಕೈನ ತಪ್ಪಿತ್ತು. ಆ ಚೆಂಡು ನೆಲಕ್ಕೆ ಬಿದ್ದು ಪುಟಿಯುತ್ತಾ ಕೊಳಕ್ಕೆ ಹೋಗಿ ಬಿದ್ಬಿಡ್ತು. ಯುವರಾಣಿಗೆ ತುಂಬಾನೇ ಬೇಜಾರಾಯ್ತು. ಆ ಚಿನ್ನದ ಚೆಂಡನ್ನ ಮತ್ತೆ ನೋಡೋಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡ್ಲು.
ಅಯ್ಯೋ, ನಾನು ಅಷ್ಟು ಚೆನ್ನಾಗಿದ್ದ ನನ್ನ ಹೊಸ ಚೆಂಡನ್ನ ಕಳ್ಕೊಂಡ್ಬಿಟ್ಟೆ. ಅದೇ ರೀತಿ ಚೆಂಡು ಯಾವತ್ತೂ ಸಿಗೋದಿಲ್ಲ. ಅದನ್ನ ಕೊಳದಿಂದ ತೆಗೆಯೋಕೆ ಯಾರಾದ್ರೂ ಸಹಾಯ ಮಾಡಿದ್ರೆ ಚೆನ್ನಾಗಿರ್ತಿತ್ತು.
ಯುವರಾಣಿ ಆಶ್ಚರ್ಯ ಪಡೋ ತರ ನೈದಿಲೆ ಎಲೆ ಮೇಲೆ ಕೂತಿದ್ದ ಕಪ್ಪೆ ಒಂದು ನೆಗೀತಾ ಹತ್ರ ಬಂದು ಮಾತಾಡೋಕೆ ಶುರು ಮಾಡ್ತು.
ಗುಡ್ ಮಾರ್ನಿಂಗ್ ಯುವರಾಣಿ. ನೀನು ಚೆಂಡು ಕಳ್ಕೊಂಡಿದ್ದನ್ನ ನಾನು ನೋಡ್ದೆ. ನಾನು ಅದನ್ನ ನಿನಗೆ ವಾಪಸ್ ತಂದು ಕೊಡ್ತೀನಿ. ಆದ್ರೆ ಬದಲಾಗಿ ನನಗೇನಾದ್ರೂ ಕೊಡ್ತೀನಿ ಅಂತ ನೀನು ಮಾತು ಕೊಡ್ಬೇಕು.
ಆ ಕಪ್ಪೆ ನೋಡೋಕೆ ಸ್ವಲ್ಪನೂ ಚೆನ್ನಾಗಿಲ್ಲ ಅಂತ ಯುವರಾಣಿಗೆ ಅನ್ನಿಸ್ತು. ಅದನ್ನ ನೋಡಿದ ಕೂಡ್ಲೆ ಅಲ್ಲಿಂದ ದೂರ ಓಡ್ಬಿಡ್ಬೇಕು ಅಂತ ಆಕೆ ಅನ್ಕೊಂಡ್ಲು. ಆದರೆ ಆಕೆಗೆ ಆ ಚಿನ್ನದ ಚೆಂಡು ಬೇಕಾಗಿತ್ತು. ಹಾಗಾಗಿ ಕಪ್ಪೆ ಜೊತೆ ಮಾತಿಗಿಳಿದ್ಲು.
ನನ್ನ ಹತ್ರ ಇರೋ ಚಿನ್ನದ ಚೆಂಡನ್ನ ನೀನ್ ನನಗೆ ತಂದ್ಕೊಟ್ರೆ ನನ್ನ ಹತ್ರ ಇರೋ ಎಲ್ಲಾ ಚಿನ್ನ ಬೆಳ್ಳಿಯನ್ನ ನಿನ್ಗೆ ಕೊಡ್ತೀನಿ.
ಯುವರಾಣಿ ಮಾತ್ ಕೇಳಿ ಕಪ್ಪೆಗೆ ಜೋರಾಗಿ ನಗು ಬಂತು. ಕಪ್ಪೆಗೆ ಚಿನ್ನ ಬೆಳ್ಳಿ ಬೇಕಿರ್ಲಿಲ್ಲ.
ಇಲ್ಲ ಯುವರಾಣಿ, ನನಗೆ ಚಿನ್ನ ಬೆಳ್ಳಿ ಎಲ್ಲ ಬೇಡ, ನನಗ್ ಬೇರೇನೋ ಬೇಕು.
ಆ ಕಪ್ಪೆಗೆ ಏನ್ ಬೇಕು ಅನ್ನೋ ಕುತೂಹಲ ಯುವರಾಣಿಗೆ ಹೆಚ್ಚಾಯ್ತು.
ನಿನಗೇನ್ ಬೇಕು ಕಪ್ಪೆ?
ನಿನ್ ತಟ್ಟೆಲಿ ನಾನು ಊಟ ಮಾಡ್ಬೇಕು, ನಿನ್ ಜೊತೆ ಕುಣಿಬೇಕು, ನಿನ್ ಕೋಣೆಲಿ ಮಲಗ್ಬೇಕು.
ಯುವರಾಣಿಗೆ ಕಪ್ಪೆ ಆಗ್ಲಿ ಕಪ್ಪೆಯ ಉಪಾಯವಾಗ್ಲಿ ಎರಡೂ ಹಿಡಿಸ್ಲಿಲ್ಲ. ಆದ್ರೆ ಆಕೆ ಅರಮನೆ ಕೊಳದಿಂದ ತುಂಬಾ ದೂರದಲ್ಲಿತ್ತು. ಅದರ ಜೊತೆ ಈ ಕಪ್ಪೆ ಕೊಳದಲ್ಲಿ ಬಿದ್ದ ಚೆಂಡನ್ನ ಹುಡುಕ್ಲಾರ್ದು ಅನ್ನೋ ನಂಬಿಕೆ ಇತ್ತು. ಹಾಗಾಗಿ ಕಪ್ಪೆ ಬೇಡಿಕೆನ ಅವಳು ಒಪ್ಪಿದ್ಲು.
ಆಯ್ತು ಕಪ್ಪೆ, ನಾನ್ ನಿಂಗೆ ಮಾತ್ ಕೊಡ್ತೀನಿ. ನನ್ನ ಊಟನ ನಿನ್ ಜೊತೆ ಹಂಚ್ಕೊಳ್ತೀನಿ, ಹಾಗೆ ನಿನ್ ಜೊತೆ ಕುಣಿತೀನಿ ಕೂಡ. ನನ್ನ ಕೋಣೆಯಲ್ಲಿ ನಿನಗೆ ಮಲ್ಗೋಕ್ಕೂ ಬಿಡ್ತೀನಿ.
ನಾನು ನಿನ್ ಚೆಂಡನ್ ಹುಡುಕೇ ಹುಡುಕ್ತೀನಿ ಅಂತ ಮಾತು ಕೊಡ್ತೀನಿ.
ಕಪ್ಪೆ ನೀರಿಗೆ ಹಾರಿ ಈಜ್ತೊಡಗಿತು. ನೀರೊಳಗೆ ಈಜ್ತಾ ಕೊಳದ ಆಳಕ್ಕೆ ಹೋಯ್ತು. ಕೊನೆಗೆ ಚಿನ್ನದ ಚೆಂಡನ್ನ ಹುಡುಕೇ ಬಿಡ್ತು.
ಯುವರಾಣಿ, ತಗೋ ನಿನ್ ಚೆಂಡು. ಕೊಟ್ಟ ಮಾತನ್ನ ನಾನು ಉಳಿಸ್ಕೊಂಡೆ. ಈಗ ನೀನು ನಿನ್ ಮಾತನ್ನು ಉಳಿಸ್ಕೋಬೇಕು.
ಯುವರಾಣಿ ಅರಮನೆಯತ್ತ ದಾಪುಗಾಲು ಹಾಕಿದ್ಲು. ಅವಳ ಕೈಯಲ್ಲಿ ಚಿನ್ನದ ಚೆಂಡಿತ್ತು. ಕೆಲ ಕ್ಷಣದಲ್ಲಿ ಆಕೆ ಕಪ್ಪೆ ಬಗ್ಗೆ ಮರ್ತೇ ಬಿಟ್ಲು. ಆ ಕಪ್ಪೆನ ಮತ್ತೆಂದಿಗೂ ನೋಡೋದಿಲ್ಲ ಅಂತ ಗಟ್ಟಿಯಾಗಿ ನಂಬಿದ್ಲು. ಆ ದಿನ ಸಂಜೆ ಊಟಕ್ಕಂತ ಯುವರಾಣಿ ಸಜ್ಜಾಗಿ ಕುಳ್ತಿದ್ದಾಗ ಯಾರೋ ಬಾಗ್ಲು ಬಡಿದ್ರು. ಕಪ್ಪೆ ಬಾಗಿಲ್ನಲ್ಲಿತ್ತು. ಅರೆಮನೆವರೆಗೆ ಜಿಗಿತಾ ಬಂದಿತ್ತು. ಬಂದು ಯುವರಾಣಿ ಪಕ್ಕದಲ್ಲೇ ಕೂತ್ಕೊಂಡ್ಬಿಡ್ತು.
ಹಲೋ ಯುವರಾಣಿ, ನಾನು ಬಂದೆ.
ಕಪ್ಪೆನ ಕಂಡು ರಾಜನಿಗೆ ಅಚ್ಚರಿಯಾಯ್ತು.
ಈ ಕಪ್ಪೆ ಯಾರು ಯುವರಾಣಿ? ನಿನಗಿದರ ಪರಿಚಯ ಇದೆಯಾ? ಇದು ಇಲ್ಲೇನ್ ಮಾಡ್ತಾ ಇದೆ?
ಕಪ್ಪೆ ಸಂಗತಿಯನ್ನ ಯುವರಾಣಿ ರಾಜನಿಗೆ ತಿಳಿಸಿದ್ಲು.
ಇವತ್ ಬೆಳಿಗ್ಗೆ ಈ ಕಪ್ಪೆ ನನ್ನ ಚಿನ್ನದ ಚೆಂಡನ್ನ ಹುಡ್ಕೋಕೆ ಸಹಾಯ ಮಾಡ್ತು. ಅದಕ್ ಸರಿಯಾಗಿ ನನ್ ತಟ್ಟೆಲಿ ಊಟ ಹಂಚ್ಕೋತೀನಿ ಅಂತ ಮಾತ್ ಕೊಟ್ಟಿದ್ದೆ.
ಜೊತೆಲಿ ಡ್ಯಾನ್ಸ್ ಮಾಡ್ತೀನಿ ಮತ್ತೆ ನನ್ ಕೋಣೆಲಿ ಮಲ್ಗೋಕ್ ಬಿಡ್ತೀನಿ ಅಂತಾನೂ ಹೇಳಿದ್ದೆ.
ಕೊಟ್ಟ ಮಾತಿಗೆ ತಪ್ಪಬಾರ್ದು ಅನ್ನೋದು ರಾಜನ ನಂಬಿಕೆ ಆಗಿತ್ತು. ಯುವರಾಣಿ ಕೂಡ ತನ್ನ ಮಾತನ್ನ ಉಳಿಸ್ಕೋಬೇಕು ಅನ್ನೋದು ರಾಜನ ಬಯಕೆ ಆಗಿತ್ತು.
ಮಾತು ಕೊಟ್ಟ ಮೇಲೆ ಮುಗೀತು ಯುವರಾಣಿ. ಕೊಟ್ಟ ಮಾತನ್ನ ಯಾವತ್ತಿಗೂ ನೀನು ಉಳಿಸ್ಕೋಬೇಕು. ಅದರಲ್ಲೂ ನಿನಗೆ ಸಹಾಯ ಮಾಡಿದವ್ರಿಗೆ ಕೊಟ್ಟ ಮಾತನ್ನ ತಪ್ಪಬಾರ್ದು. ಹೌದಮ್ಮ, ಕೊಟ್ಟ ಮಾತು ಉಳಿಸ್ಕೋ. ನಿನ್ನೂಟನ ಕಪ್ಪೆ ಜೊತೆ ಹಂಚ್ಕೋ.
ಹೀಗೆ ಯುವರಾಣಿ ತಾನು ಕೊಟ್ಟ ಮಾತನ್ನ ಉಳಿಸ್ಕೊಂಡ್ಲು. ತನ್ನ ಊಟವನ್ನ ಕಪ್ಪೆ ಜೊತೆಗೆ ಹಂಚ್ಕೊಂಡ್ಲು.
ಯಮ್ಮಿ.
ಇದಾದ್ಮೇಲೆ ಜೊತೆಗೆ ಕುಣಿಯುವಂತೆ ಯುವರಾಣಿಯನ್ನ ಕಪ್ಪೆ ಕೇಳ್ತು.
ಯುವರಾಣಿ, ನಾವೀಗ ಕುಣಿಯೋಣ್ವಾ?
ಯುವರಾಣಿ ಕೊಟ್ಟ ಮಾತನ್ನ ಉಳಿಸ್ಕೊಂಡ್ಲು. ಸ್ವಲ್ಪನೂ ಇಷ್ಟ ಇಲ್ದೆ ಹೋದ್ರೂ ಕಪ್ಪೆ ಜೊತೆ ಕುಣಿದ್ಲು. ಆ ದಿನ ರಾತ್ರಿ ಕಪ್ಪೆ ಯುವರಾಣಿ ಜೊತೆ ಕೋಣೆಯಲ್ಲಿ ಮಲ್ಗೋದಿಕ್ಕೆ ಹೋಯ್ತು.
ಗುಡ್ ನೈಟ್ ಯುವರಾಣಿ, ಸ್ವೀಟ್ ಡ್ರೀಮ್ಸ್.
ಯುವರಾಣಿ ತಾನು ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ಲು. ತನಗೆ ಇಷ್ಟ ಇಲ್ದಿದ್ರೂ ಕೂಡ ಕಪ್ಪೆನ ತನ್ನ ಕೋಣೆಯಲ್ಲಿ ಮಲ್ಗೋದಕ್ಕೆ ಬಿಟ್ಟಿದ್ಲು. ಮರುದಿನ ಬೆಳಗ್ಗೆ ಯುವರಾಣಿ ನಿದ್ದೆಯಿಂದ ಎದ್ದಾಗ ಆ ಕಪ್ಪೆ ಎಲ್ಲಿನೂ ಕಾಣ್ಲಿಲ್ಲ.
ಅಬ್ಬಾ ದೇವ್ರೆ, ಕಪ್ಪೆ ಹೊರ್ಟೋಗಿದೆ.
ಆದ್ರೆ ಯುವರಾಣಿಗೆ ಅಚ್ಚರಿ ಕಾದಿತ್ತು. ಆಕೆ ಕೋಣೆಯಲ್ಲಿ ಸುಂದರವಾದ ಯುವರಾಜ ನಿಂತಿದ್ದ.
ಗುಡ್ ಮಾರ್ನಿಂಗ್ ಯುವರಾಣಿ, ನನ್ ನೆನ್ಪಿದ್ಯಾ? ನಿನ್ನೆ ನೀನು ಭೇಟಿಯಾದ ಕಪ್ಪೆ ನಾನು.
ಯುವರಾಣಿಗೆ ಇದನ್ನು ಕೇಳಿ ಆಶ್ಚರ್ಯ ಆಯ್ತು.
ಹಾ, ನೀನೇ ಆ ಕಪ್ಪೆನಾ?
ಯುವರಾಜ ಕಪ್ಪೆಯಾಗಿ ಮಾರ್ಪಟ್ಟ ಕಥೆಯನ್ನ ಯುವರಾಣಿಗೆ ಆತ ಹೇಳ್ದ.
ಹೌದು ಯುವರಾಣಿ, ನಾನೊಬ್ಬ ರಾಜಕುಮಾರ. ಆದ್ರೆ ಒಬ್ಳು ಮಾಯಾವಿ ನನಗೆ ಶಾಪ ನೀಡಿ ಕಪ್ಪೆಯನ್ನಾಗಿ ಮಾಡಿದ್ಲು. ನಾನು ಮತ್ತೆ ಯುವರಾಜನ್ ರೂಪ ತಾಳ್ಬೇಕು ಅಂದ್ರೆ ಸುಂದರ ಯುವರಾಣಿಯ ತಟ್ಟೆಲಿ ಊಟ ಮಾಡಬೇಕು, ಅವಳ ಜೊತೆ ಕುಣಿಬೇಕು, ಹಾಗೇನೆ ಆಕೆಯ ಕೋಣೆಯಲ್ಲಿ ಮಲಗಬೇಕು ಅಂದ್ಲು. ನೀನ್ ಅದನ್ನೆಲ್ಲ ಮಾಡಿದ್ರಿಂದ ನನ್ ಶಾಪ ಮುಕ್ತಿಯಾಯ್ತು.
ನಾನಾ?
ಹೌದು.
ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದಕ್ಕೆ ಯುವರಾಣಿಗೆ ತುಂಬಾ ಖುಷಿಯಾಯ್ತು. ಕೆಲ ಕ್ಷಣದಲ್ಲಿ ಅವಳು ಹಾಗೂ ಯುವರಾಜನ ಗೆಳೆತನ ಗಟ್ಟಿಯಾಯ್ತು. ಅವರು ಮದ್ವೆ ಕೂಡ ಆದ್ರು. ಎಲ್ಲದರಲ್ಲೂ ಸೌಂದರ್ಯನ ಕಾಣೋದು ಹೇಗೆ ಅಂತ ಯುವರಾಜ ಯುವರಾಣಿಗೆ ತೋರಿಸ್ಕೊಟ್ಟಿದ್ದ.